ನೋಡ್ರಿ friends.
Hi, Hello, welcome back to my YouTube channel.
ಇವತ್ತಿಂದ ನಮ್ಮ ಯಜಮಾನ್ರು ಯೂಟ್ಯೂಬ್ನಾಗ ಕಾಣಿಸಕತ್ತಾರ್ರಿ. ಎಷ್ಟು ದಿನ ಕಾಣಿಸಿದ್ದಿಲ್ಲ, ವರ್ಕ್ನು ಇದ್ದು ಹಂಗಾಗಿ ಮಾಡೋಕ್ಕಾಗಿರ್ಲಿಲ್ಲ ಅವ್ರದ್ದು ವಿಡಿಯೋಸ್. ಇವತ್ತಿಂದ ಏನೈತಿ ಇನ್ಮ್ಯಾಗಿಂತ ಡೈಲಿ ಕಾಣಿಸ್ತಾರ, ಮಿಸ್ ಮಾಡದೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯವರ ಎಗ್ ದೋಸೆ ಮಾಡಕತ್ತಾರ.
ಅಪ್ಪಿ, ನಾಷ್ಟ ಮಾಡೋಣ ಬಾ. ಹಾಂ ಹಾಂ.
ನಾನು ಪ್ಲೇನ್ ದೋಸೆ ಹಾಕೊಳತ್ತೀನಿ ರೀ. ಎರಡು ತಿಂದ ಎಗ್ ದೋಸೆ, ಈಗ ಪ್ಲೇನ್ ದೋಸೆ ಹಾಕೊಳಕತ್ತೀನಿ ನಾನು. ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣಂತ. ಸಾಯಂಕಾಲ 5:30 ಆಗೈತ್ರಿ ಟೈಮ್. ಈಕಿಗೆ ಜಳಕ ಅದು ಮಾಡಿಸಿ ಸ್ವಲ್ಪ ಆಟ ಆಡ್ಸಕತ್ತಿದ್ದೆ. ಇದ್ರಾಗ ಸ್ವಲ್ಪ ಗಿಲ್ಗಿಂಚಿ ಹಾಕೀನಿ ರೀ ಜೋಕಾಲಿ ಒಳಗೆ. ಅದನ್ನ ನೋಡಿ ಹೆಂಗೆ ರಿಯಾಕ್ಟ್ ಮಾಡಕತ್ತಾಳ ನೋಡ್ರಿ ಸದ್ಯ. ಆಕಿ ಒಟ್ಟು ಖುಷಿ ರೀ. ಏನಾರ ಸ್ವಲ್ಪ ಆಡ್ಸೋದು ಇತ್ತಂದ್ರೆ, ಹತ್ಕೊಂಡು ಅಡ್ಡಾಡೋದಿತ್ತಂದ್ರೆ, ಕಾಲು ಬೀಸಿದ್ದು ಕೈ ಬೀಸಿದ್ದು. ನೋಡಿ ನೋಡ್ರಿ ಹೆಂಗೆ ಮಾಡತ್ತಾಳ. ಅಮ್ಮಗಂಡು, ಏ ಅಮ್ಮಗುಂಡು, ಏನೈತಮ್ಮ ಅದ್ರಾಗ? ಮಮ್ಮಿ, ಗಿಲ್ಗಿಂಚಿ ಅದಾನು? ಓ, ನಿದ್ದಿಗೆ ಬಂದಾಳ್ರಿ ಈಗ, ಮಧ್ಯಾಹ್ನನೇ ಎದ್ದಾಳ. ಮಲಗಿಸ್ಬೇಕು ಆಕಿಗೆ. ಮಮ್ಮ, ಮಮ್ಮ, ಯಾವ ನೋಡಕತ್ತೀರಿ ಅಮ್ಮ? ಮಮ್ಮಿ, ಇದು ಇತ್ತಮ್ಮ ಅದ್ರಾಗ ಗಿಂಚಿ ಗಿಂಚಿ. ಹ್ಞೂ, ತಗೋ ತಗೋ. ಹ್ಞೂ, ತಗೋ. ಹ್ಞೂ, ತಗೊಮ್ಮ.
ಬಾಯಿಗೆ ಇಟ್ಕೊಂಡು ನೋಡಿ ಮತ್ತೆ ಹೊಡಿತೀನಿ ನಾನು. ಬಾಯಿಗೆ ಇಟ್ಕೊಂಡ್ರೆ, ಬಾಯಿಗೆ ಇಟ್ಕೊಳ್ಳೋದಲ್ಲ ಅದು, ಆಟ ಆಡೋದು, ಆಟ ಆಡೋದು. ನಗುತ್ತಾಳೆ. ಆಟ ಆಡೋದು, ಆಟ ಆಡೋದದು. ತಗೋ ಮತ್ತೆ. ಅಮ್ಮ ಅವ್ವ ಕಣ್ಣಿ ಬಿತ್ತನ? ತಗೋ. ತಗೋ ಹಿಡ್ಕೊ. ಹಿಡ್ಕೊಳಕತ್ತಾಳ ಈಗ ಅದನ್ನ. ಇದನ್ನ ಹಾಗೆ.
ಇಟ್ಟಿಲ್ಲ ನಾಲ್ಕು.
ಏನು?
ಲೈಟ್ ಅದಲ್ಲ, ಹಾಕಕ್ಕೆ ಏನಾಗತ್ತೆ?
ಮಮ್ಮಿ.
ಮಮ್ಮಿ ಗುಂಡಿ ಗುಡು ಅವರೇ ಮಮ್ಮಿ.
ಮಮ್ಮಿ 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 ಮಕ್ಕೊಂಡು ಒಂದು 10-15 ನಿಮಿಷ ಆಗಿಲ್ಲ, ಅಗಳಕ್ಕೆ ಎದ್ದು ಬಿಟ್ಲು. ಏ ಮಮ್ಮಿ, ನಮ್ಮ ಮನೆಯವರು ಎಗ್ ರೈಸ್ ಮಾಡ್ಯಾರ್ರಿ, ಅದನ್ನು ತಿನ್ನಾಕತ್ತೀನಿ. ಎಲ್ಲರೂ ಊಟ ಮಾಡಿ ಬರ್ರಿ. ಮಾತಾಡಿ ಈಗ.
ಚುಪ್ಪರಮ್ಮಿ.
ಈಗ ಮಾತಾಡಿ ನೋಡೋಣ. ಮೊಬೈಲ್ ನೋಡಿದ್ರೆ ಮಾತು ಬರೋಲ್ಲನ? ಆಮ ಆಗ ಮಾಡಾಕ್ತಿದ್ದಲ್ಲ, ಏನು ಮಾಡಾಕ್ತಿದ್ದೆ? ಆ ಮಮ್ಮಿ, ಏ my dear cute baby. ಆಮಮ್ಮ ಮೊಬೈಲ್ದಾಗ ಮಾತು ಬರಲಿ ಈಗ.
ಆಗ ನೋಡಿಲ್ಲ ಹೆಂಗೆ ಮಾಡಕ್ತಿಲ್ಲ.
ಅಕ್ಕಿ ಶಾಣ್ಯಾಗಳ ಮೊಬೈಲ್ ಮುಂದೆ ಕಿಕ್ಲಿ ವ್ಯವಸ್ಥೆ ಗೊತ್ತಾಗೈತಿ. ಹೌದಾ ಮಮ್ಮಿ? ಮೊಬೈಲ್ ಮುಂದೆ ಏನು ಮಾಡ್ಬಾರ್ದು ಅಂತ ಗೊತ್ತಾತ ನಿಂಗೆ? ಅವ್ವ ಮಮ್ಮಿ, ಅಯ್ಯ ಮಮ್ಮಿ, ಅಯ್ಯ ಅಯ್ಯ ಅಯ್ಯ. ಮಮ್ಮು ಮಾಡಿದ್ರ ನೀವು? ಮಮ್ಮುಂಡ್ರಿ? ಮಮ್ಮುಂಡ್ರೆ ಆಗುಂಡಿ ಉಂಡ್ರೆ? ಮಮ್ಮು ಏನು ಮಾಡಿರಮ್ಮ? ಏನು ಏನು ಮಾಡ್ರಿ ಮಮ್ಮು? ರೊಟ್ಟಿ. ಹಾಂ, ಮತ್ತು ರೊಟ್ಟಿಯಾಗ ಹಾಂ ಹೀರಿಕಾಯಿ, ಹೀರಿಕಾಯಿ ಪಲ್ಯ ತಿಂದಿರ ನೀವು? ರೊಟ್ಟಿ ಹೀರಿಕಾಯಿ ಪಲ್ಯ. ಅಮ್ಮ, ಮತ್ತೇನು ಮಾಡಿದ್ರಿ ಮಮ್ಮಿ? ಹಾಂ, ಅವ್ವ ಜಗಳ ಮಾಡ್ತೀರ ನೀವು ನನ್ನ ಜೊತೆ? ಹಾಂ, ಗುಡ್ಡು ಮಮ್ಮು ಮಾಡಿರ ಅಮ್ಮ? ಮಮ್ಮು ಏನು ಮಾಡಿರಿ ಮಮ್ಮು? ಹಾಂ, ಮಮ್ಮು ಮಾಡಿಲ್ಲ.
ಕಾಲು ಕಾಲು ನೋಡಿ ಪಪ್ಪ ಎಷ್ಟು ಮುಗಿಸ್ತಾಳೆ. ಖುಷಿ ಆಯ್ತಾ ಅಮ್ಮ ನಿಂಗೆ? ಮಮ್ಮಿ ಖುಷಿ ಆಯ್ತಾನ? ಖುಷಿ ಆಗ್ತಾನ? ಖುಷಿ ಆಗತ್ತನ? ಖುಷಿ ಆಗುತ್ತಾನ? ಅವ್ವ ಏ ಅವ್ವ, ಯವ್ವ ಕಾಲವ್ವ ಬ್ಯಾನ್ ಆಗಲ್ಲ ಕಾಲ. ಹಾಂ ಏ ಮಮ್ಮಿ, ಕಾಲು ಬ್ಯಾನ್ ಆಗಲ್ಲ ನೀನು?
ನೋಡ್ರಿ, ತಾಯಿ ಮಗಳು ಆಟ ಆಡಕತ್ತಾರ.
ನೀ ಕಾಲು ಬ್ಯಾನ್ ಆಗಲ್ಲ ನೀನು? ಆವ ಏವ ಮಮ್ಮಿ, ಮಮ್ಮಿ ಅವ್ವ ಕಾಲು ಬ್ಯಾನ್ ಹಾಕವ್ವ.
ಮಮ್ಮಿ ಮಮ್ಮಿ,
ನೋಡಪ್ಪ ಓದಾಕ್ತಾನ.
ಗುಂಡು,
ಏಯ್ ಗುಣಣ್ಣ, ಪಪ್ಪ ಓದಾಕ್ತಾನ ನೋಡಲ್ಲಿ.
ಏ ಗುಂಡು,
ಪಪ್ಪ ಪಪ್ಪ ನೋಡಿ ನೋಡು, ಅಲ್ಲ ಅಲ್ಲ, ಅಚ್ಚಿ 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 ಕಡೆ ಅಚ್ಚಿ ಕಡೆ ಅಚ್ಚಿ ಕಡೆ ಅಚ್ಚಿ ಕಡೆ ಅಚ್ಚಿ ಕಡೆ.
ಗುಂಡು, ಗುಂಡು, ಗುಂಡು. ಏ ಎಲ್ಲ ನಗ್ತಿಯಲ್ಲ ಮಮ್ಮಿ. ಮಮ್ಮಿ ಗುಂಡಿ ಮಮ್ಮಿ, ಸುನು ಮಮ್ಮಿ. ಏನಮ್ಮ, ಏನು? ಯಾಕೆ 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 ನಿದ್ದೆ ನಿದ್ದೆ ಬಂದೈತೇನ? ಹಾಂ, ನಿದ್ದೆ ನಿದ್ದೆ. ಬಾರ ಮನಸ್ಸು.
ತಿಕ್ಕೊಂಡ್ ತಿಕ್ಕೊಂಡ್ ನೋಡಕ್ಕಿದೆ.
ಮಮ್ಮಿ ಯಾವ?
ಬಗ್ಗೆ ಎಲ್ಲ ನಗ್ತಾಯೇನ ಇದು? ಮಕ್ಕ ನೀ ಹಂಗ ಬಿಟ್ರೆ ಮಕ್ಕೊಂಡ್ಬಿಡ್ತಾಳೆ ಸದ್ಯಕ್ಕೆ ಅಲ್ಲೇ.
ಇಲ್ಲ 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 ಇಲ್ಲ. ಬಾರ ಬಾರ. ಹ್ಞೂ, ಮನಸ್ಸು. ಬಾ ಬಾ, ಮಕ್ಕಳ ಬಾ ಬಾ ಬಾ. ನೋಡ್ರಿ, ಮಗಳನ್ನ ಮನ್ಸಾಗತ್ತಾಳ ನಮ್ಮ ವೈಫ್. ಇವತ್ತು ಇಲ್ಲಿಗೆ ವ್ಲಾಗ್ ಎಂಡ್ ಆಗುತ್ತೆ. ಎಲ್ಲರೂ ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.